ಪರಿಗಣಿಸಲಾಗಿದೆ. ನಾಳೆ ಏನೋ ಒಂದು ಗೋಡೆ ಕುಸಿದಿದೆ, ಮತ್ತೆ ಬೇರೆ ಮಕ್ಕಳಿಗೆ ಏನೋ ಅನಾಹುತ ಆಗಿದೆ, ಜಾರಿ ಬಿದ್ದಿದ್ದಾರೆ ಅಂದ್ರೆ ಕ್ರಿಮಿನಲ್ ಕೇಸ್ ಅಂತ ಫೈಲ್ ಆಗುತ್ತೆ.
You will be held responsible, I'm telling you.
ಅರ್ಥ ಆಗಿದೆಯಾ?
ಹೌದು.
ಫಸ್ಟ್ ನೀವೇ A one ಇರ್ತೀರಿ ಅದರಲ್ಲಿ. I am very seriously telling you. So ನೀವು ಖುದ್ದಾಗಿ ಪರಿಶೀಲನೆ ಮಾಡಿಬಿಟ್ಟು ಎಲ್ಲಿ ಅಂತ ಗೋಡೆಗಳಿದಾವೆ ಆ ಕಡೆ ಮಕ್ಕಳನ್ನು ಕೂಡಿಸಬೇಡಿ. ಪಾಯಿಂಟ್ ನಂಬರ್ ಟೂ, ಎಲ್ಲಿ ನಿಮಗೆ ಸೋರ್ತಾ ಇದೆ ಅದನ್ನು ಲಿಸ್ಟ್ ಕೊಡಿ ಅಂತ ನಾವು ಕೇಳ್ತಾ ಇದೀವಿ. ಡೈಲಿ ಒಂದು ಮಾಹಿತಿ ಹೇಳ್ತಾ ಇದ್ದಾರೆ ಅಂತ ನಿಮ್ಮ ಸಿ ಒ ಅವ್ರಿಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ.
ಇಲ್ಲ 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 ಕೊಟ್ಟಿದ್ದೇವೆ ಮೇಡಮ್. ಇದನ್ನ ಕ್ರಿಯೋಜನೆ ಮಾಡಿಕೊಟ್ಟಿದ್ದೆ ಎಲ್ಲ. ಅಲ್ಲ ಎಲ್ಲ
He has given. Yes, sir, he is giving, but uh, every time uh, changing sir.
ಇಲ್ಲ ಇಲ್ಲ ಸರ್, Change ಆಗಿಲ್ಲ ಸರ್.
Sir.
ಈಗ ಬಿ ಅವರು
ಅವ್ರು ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚೈತೆ, ನಿಮ್ಗೆ ನೂರಾರು ಕೋಟಿ ಆಸ್ತಿ ಹೊಡಿತಾರ ಅವ್ರಂಗೆ ಹೇಳಿ.
ಬಿ ಅವರು ವಿಸಿಟ್ ಮಾಡಿ ಸರ್, ಸಪ್ ತಾವು ಹೇಳ್ದಂಗೆ ಎಲ್ಲ ಒಂದು ಶಾಲೆ ವಿಸಿಟ್ ಮಾಡಿ ಯಾವ ಆ, ಅತಿ ತುರ್ತು ರಿಪೇರಿ ಇದಾವ ಮತ್ತು ಸ್ಲ್ಯಾಬ್ ಮಾಡಿಲ್ಲ ಸರ್, ಮಾಡಿ ಕೊಟ್ಟಿದ್ದೆ ಅಲ್ರಿ.
ಹ್ಮ್ ಅದು ಮಳೆ ಬರೋಕ್ಕಿಂತ ಮುಂಚೆ ನೀವು ಯಾವತ್ತು ಮಾಡಲ್ಲ. ಹಾ, ಮತ್ತೆ ಅದಿದ್ರೆ ಕೊಟ್ಬಿಡೋಕಾಗಿತ್ತು ಅಲ್ಲ, ಮೊದ್ಲೇ ಮಾಡಿದ್ರೆ ಕೊಡ್ಬೋದಾಗಿತ್ತಲ್ಲ ಅದು.
ಈಗ ಕೊಟ್ಟಿದ್ದೆ ಸರ್. ಈಗ
ಈಗ ಯಾಕೆ ಕೊಡ್ಬೇಕು? ಮೊದ್ಲೇ ಮಾಡಿ ಕೊಟ್ಬಿಟ್ಟು ಸಾಕ್ಬಿಡೋಕಾಗಿತ್ತು, ತೊಗೊಳ್ರಿ ಇವೆಲ್ಲ ಮಾಡ್ಕೊಡ್ರಿ ಅಂತ ಹೇಳಿ.
ಅದು ಅನಿರ್ ಅನಿರ್ಬಂಧಿತ ಅನುದಾನ ಬರ್ತದೆ ಸರ್.
ಹಾ
ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿಯಿಂದ ಕೊಡಬೇಕಾಗಿರ್ತಕ್ಕಂಥ ಅನುದಾನ ಸರ್.
ರೀ, ನಿಮ್ಮ ಹತ್ರ ಮಾಹಿತಿ ಇದೆ ಏನ್ರಿ ಕೇಳ್ತಾ ಇರೋದು? ನೀವು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ನಿಮಗೇನ್ ಮಾಡಕ್ ತಗೊಂಡದು?
ಮಾಡಿದೆ ಸರ್, ಕೊಟ್ಟಿದ್ದೆ ಸರ್. ಈಗ
ಏನ್ ಮತ್ತೆ ಕೊಟ್ಟಿದ್ರೆ ಇಲ್ಲಿಗೆ ಯಾಕೆ ಒದ್ದಾಡ್ಬೇಕು ಜೂನ್ ಜುಲೈನಾಗ?
ಇಲ್ಲಪ್ಪ, ನೀವು ಏನೇ ಇದೇ ಹಗಲು ರಾತ್ರಿ ಇದೇ ಕೆಲಸ ಮಾಡ್ತೀರಿ, ಒಂದು ನಿರ್ದಿಷ್ಟ ಮಾಹಿತಿ ತಗೊಳಕ್ ಆಗಲ್ಲ ಅಂದ್ರೆ what kind of department is this?
ಇಲ್ಲ, ಆಗಿದೆ madam, Final ಮಾಡಿದೆ ಮೇಡಮ್, ಫೈನಲ್ ಮಾಡಿದ್ದೀವಿ. ಎಪ್ಪತ್ತು ಶಾಲೆಗಳದ್ದು ಈಗ ಕೊಟ್ಟಿದ್ದೆ ತಾಲೂಕ್ ಪಂಚಾಯತಿಗೆ ಮತ್ತು ಜಿಲ್ಲಾ ಪಂಚಾಯತಿಗೆ. ಅದನ್ನು ಕೊಟ್ಟು ಶಾಲೆಗಳ ಪಟ್ಟಿ ಮಾಡಿ.
ಈಗ ಇಲ್ಲ ತಹಸೀಲ್ದಾರ್ಗಳು ನೀವು ನಿಲ್ಸ್ರಿಯಪ್ಪ. ನೀವು ಒಂದು ತಿಂಗಳಿಂದ ಒಂದೊಂದು ಡೈಲಿ, ಇವತ್ತು ಕೇಳಿದ್ರೆ ಒಂದು ಕೊಡ್ತೀರಿ, ಸಂಜೆ ಕೇಳಿದ್ರೆ ಇನ್ನೊಂದು ಡೇಟಾ ಕೊಡ್ತೀರಿ.
ಇಲ್ಲ ಇಲ್ಲ ಸರಿ ಮೇಡಮ್,
ತಹಸೀಲ್ದಾರ್ಗಳು ಮತ್ತು ಇ ಒಗಳು ಅವ್ರು ಏನು ಡೇಟಾ ಕೊಟ್ಟಿದ್ದಾರೆ ಕ್ರಾಸ್ ವೆರಿಫೈ ಮಾಡಿ. ಫಸ್ಟ್ ಆಫ್ ಆಲ್ ನೀವು ಕೊಡ್ತಾ ಇರೋದು, ಉದಾಹರಣೆಗೆ ಒಂದು ಶಾಲೆಯಲ್ಲಿ ಹತ್ತೇ ಮಕ್ಕಳಿದ್ದಾರೆ, ಐದು ಕೊಠಡಿ ಇದ್ದೇವೆ, ನಾವು ಮೂರು ಕೊಠಡಿ ಯೂಸೇ ಮಾಡ್ತಾ ಇಲ್ಲ, ಅದರಲ್ಲಿ ಸೋತಿದ್ರು ಬಿಟ್ಟು ಬಿಡಿ. ಅಲ್ಲಿ ಯೂಸೇ ನಾವು ಮಾಡ್ತಾ ಇಲ್ಲ ಅಂದರೆ don't tell that I add in this list. ಅರ್ಥ ಆಗಿದೆಯಾ? ನೂರು ಮಕ್ಕಳಿದ್ದಾರೆ, ಮೂರೇ ಕೊಠಡಿ ಇದೆ, ಅದರಲ್ಲಿ ಎರಡು ಸೋರ್ತಾ ಇದೆ. Please take it on priority. ಅರ್ಥ ಆಗಿದೆ ನಿಮಗೆ?
ಹಂಗೆ ಕೊಟ್ಟಿದ್ದೆ ಮೇಡಮ್. ಈಗ ಒಂದು ಸರ್ ಸರ್ ಮೇಡಮ್
ಹಂಗಾದ್ರೆ ಅನ್ಸೈಂಟಿಫಿಕ್ ಆಗಿ ಕೊಟ್ಟಿವಂತ ಹಂಗ ಕೊಟ್ಟಾರ
ಮೇಡಮ್ ಕೇಳಿ, ನಾನು ಸರ್ Madam ಕೇಳಿ,
ಇವ್ರಿಗೆ ಅರ್ಥ ಆಗಲ್ಲ sir. No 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 please sit, please sit down.
Sattur ಶಾಲೆಗೆ ಹೋಗಿದ್ದೆ ಮೇಡಮ್ ನಾನು.
They are.
ಅಲ್ಲಿ ಏಳು ಕೊಠಡಿ ಅದಾವ. ಏಳು ಕೊಠಡಿ ಒಳಗೆ ಐದು ಕೊಠಡಿ ಸೋರ್ತಾರೆ ಮೇಡಮ್. ನಾನು ಹೋಗಿದ್ದೆ ಅಲ್ಲಿ. ಅದ್ರೊಳಗೆ ಬಿ ಅವರು ಕೊಟ್ಟಿರ್ತಕ್ಕಂಥ ಅಲ್ಲ ಸರ್,
ಅಲ್ಲ, ನೀವು ಹೋದ್ರೆ ಸೋರ್ತೇನ್ರಿ ಅದು? ಅಲ್ಲ, ನೀವು ಹೋದ್ರೆ ಸೋರ್ತತ್ತ?
ಅಲ್ಲ ಸರ್, ಬಿ ಅವರು
ಅಲ್ಲ, ನೀವು ಹೋದ್ರೆ ಸೋರ್ತಿತ್ತ ಅದು?
ಅಲ್ಲ, ನಾನು ಒಂದು ಎಕ್ಸಾಂಪಲ್ ಹೇಳಿದೆ ಸರ್.
ನಾನು ಕೇಳಿದ್ರಿ, ನೀವು ಹೋದ್ರೆ ಸೋರ್ತಿತ್ತ ಅದು?
ಅದೇ ಅಲ್ಲ ಸರ್,
ಅಯ್ಯೋ ಸೋರಿ,
ಈಗ ನಮ್ಮ
ನಾನು ಕೇಳಿದ್ದೆ ಅಲ್ರಿ, ನೀವು ಹೋಗಿದ್ರೆ ಸೋರ್ತಿತ್ತ ಅದು?
ಅಲ್ಲ, ಅದು ಮೊದಲೇ ಸೋರ್ದಿತ್ತು ಸರ್. ಅದು ಏಳು ಕೊ- ಕೊಠಡಿ ಇದಾವೆ,
ನೀವು ಹೋದ್ಮೇಲೆ ಸೋರ್ತಿತ್ತ? ನೀವು ಹೋಗಿನ ಮುಂಚೆ ಸೋರ್ತಿತ್ತ?
ಮುಂಚೆ ಸೋರ್ತಿ ಸರ್ ಅದು.
ಮತ್ತೆ ನೀವು ಹೋದ್ಮೇಲೆ ನಿಂದಿರ್ಸಲಿಲ್ಲ ಅದಕ್ಕೆ? ನಿಮ್ಮ ಮಾತು ಕೇಳಂಗಿಲ್ಲ ಅದು. ಏನ್ರಿ, ಸತ್ತೂರ್ ಎಷ್ಟು ದೂರ ಐತ್ರಿ ಇಲ್ಲಿಂದ?
ಸರ್ ಹೋಗಿದ್ದೆ ನಾನು
ಅಲ್ಲಿ ಎಷ್ಟು ದೂರ ಐತಿ?
ಸರ್, ಮೂರು ಕಿಲೋಮೀಟರ್ ಆಗತ್ತೆ ಸರ್.
ನೀವು ಬಂದು ಎಷ್ಟು ವರ್ಷ ಆಯ್ತು ಇಲ್ಲಿ?
ಮೂರು ವರ್ಷ ಆಯ್ತು ಸರ್ ಅದು.
ಮಂದಿ ಏನು ಉತ್ತರ ಏನು ಅದಕ್ಕೆ?
ಮೂರು ವರ್ಷ ಇದ್ದು ಮೂರು ಕಿಲೋಮೀಟರ್ ಇರ್ತಕ್ಕಂಥ ಸತ್ತೂರು ಊರ್ನ ಸೋರ್ಸದ್ ನಿಲ್ಲಿಸಕ್ಕಾಗಿಲ್ಲ ಸ್ವಾಮಿಯರಿಗೆ.
ನಾ ಭೇಟಿ ಇಲ್ಲ ಸರ್, ಈಗ ನಾನು ಅಲ್ಲಿ ಹೋದಾಗ ನೋಡಿದ್ದೆ ಸರ್.
ಹ್ಮ್ ನೀವು ಶಾಪ ಹಾಕಿದ್ರೆ ನಿಂತು ಬಿಡ್ತದೆ ನೀರು ಸ್ವಾಮಿಯರಲ್ಲ. ಏನ್ what seriously
madam madam ಅವ್ರು ಹೇಳ್ದಂಗೆ ಸರ್, ಅಲ್ಲಿ ಐದು ಕೊಠಡಿ ಸರ್.
ಏ ಗ್ರ್ಯಾಂಟ್ ಒಂದು ನಿಮಿಷ ಇರಿಯಪ್ಪ, ಒಂದು ನಿಮಿಷ ಇರಿ.
ಇಲ್ಲ ಸರ್, ಅಲ್ಲ
ಸುಮ್ಮನೆ ಐದು ಕೊಠಡಿ ಏಳು ಕೊಠಡಿ ಎಲ್ಲ ಹೇಳೋದಲ್ಲ. ನೀವು ಇ ಒಗೆ ಇ ಒ ಹತ್ರ ಒಂದು ಲಿಸ್ಟ್ ಕೇಳಿದ್ರೆ ನಮಗೆ ಸೆಪರೇಟ್ ಬೇರೆ ಲಿಸ್ಟ್ ಬರ್ತಾ ಇದೆ. ತಹಸೀಲ್ದಾರ್ ಹತ್ರ ಕೇಳಿದ್ರೆ ಅದೇ ಒಂದು ಲಿಸ್ಟ್ ಬರ್ತಾ ಇದೆ.
ಇಲ್ಲ, ಅವ್ರು concern ಮಾಡಿ ಕೊಟ್ಟಿದ್ದಾರೆ.
So it's not very scientific. ನೀವೇನು ಮಾಡಿ, ಎಲ್ಲ ತಹಸೀಲ್ದಾರ್, ಇ ಒ ಮತ್ತು ಬಿ ಒ ಮೂರು ಜನ ಕುತ್ಕೊಂಡು, ನಾನು ಹೇಳೋದು ಅರ್ಥ ಆಗಿದೆಯಾ? ಯಾವುದೇ ಕೆಲ್ಸಕ್ಕೆ ಬಾರದ ಕೊಠಡಿ ಒಂದಿದೆ, ಅದು ಸೋರ್ತಾ ಇದೆ, ಅದನ್ನು ಕಳಿಸ್ಬೇಡಿ. ಯಾವುದು ಮಕ್ಕಳಿಗೆ ಇಂಪಾರ್ಟೆಂಟ್ ಇದೆ.
ಇಂಪಾರ್ಟೆಂಟ್ ಇದೆ.
ಈಗ ಈ ಥರ ನಿಜಕ್ಕೂ ಕೂಡ ನಿಮ್ಮ ಪ್ರಕಾರ ಎಪ್ಪತ್ತು ಸ್ಕೂಲಲ್ಲಿ ಇನ್ನೂರ ಅರವತ್ತು ಕೊಠಡಿ ಸೋರ್ತಾ ಇದ್ರೆ ಕೊಟ್ಟಿದ್ದೀರಿ. ಇದುವರೆಗೆ ನಿಜಕ್ಕೂ ಕೂಡ ಕಂಜೆಸ್ಟೆಡ್ ಇರ್ತದು. ಈಗ ಮಕ್ಕಳಿಗೆ ಹಿಂಗೆಲ್ಲ ಕುತ್ಕೊಂಡು ಮಾಡೋಕ್ಕೆ ಆಗಲ್ಲ ಅಂದ್ರೆ ನೀವಲ್ವಾ ನನ್ನ ಹತ್ರ ಓಡೋಗಿ ಬಂದು ನನಗೆ ಈ ಇದರಲ್ಲಿ ನಮಗೆ ದುಡ್ಡು ಕೊಡಿ, ಅದರಲ್ಲಿ ದುಡ್ಡು ಕೊಡಿ ಇನ್ನು ಒಂದು ದಿವಸನೂ ಕೇಳಿಲ್ಲ.
ಕಟ್ಟಿ ಕಳಿಸಿವಲ್ಲ ನಿಮಗೆ, ಕಳಿಸಿವಲ್ಲ ಅಷ್ಟೇ
ಹಾಂ, ಸುಮ್ಮನೆ ಒಂದು ಡೇಟಾ ಕೊಟ್ಟರೆ ಒಂದು ಡೇಟಾನ ಫಿಲ್ ಮಾಡಿ ಕಳಿಸೋದು. ಏನ್ರಿ ನೀವಲ್ವೇನ್ರಿ ನನಗೆ ಬೆನ್ನತ್ತಬೇಕು, ಮೇಡಮ್ ನನಗೆ ಮಕ್ಕಳಿಗೆ ಕೂರ್ಸೋಕ್ಕಾಗ್ತಾ ಇಲ್ಲ, ಮೂರು ಕೊಠಡಿಯಲ್ಲಿ ಕಂಜೆಷನ್ ಆಗ್ತದೆ, ಇನ್ನೊಂದು ಕೊಠಡಿ ನನಗೆ ಇಮಿಡಿಯೇಟ್ ಬೇಕು, ಈ ಹತ್ತು ಕೊಠಡಿಗಳು ನನಗೆ ಅರ್ಜೆಂಟ್ ಬೇಕಂತ ಕೇಳಬೇಕಾ ಇಲ್ವಾ ನೀವು?
ರೀ.
ನಾವೇ ಕೇಳಬೇಕು ಮೇಡಮ್.
ಕಟ್ಟಡಿ ಕಟ್ಟಡಿ ಜವಾಬ್ದಾರಿ ನಿಮ್ದು, ಓದ್ಸೋದು ಅಷ್ಟೇ ಅವರು, ಹೌದಲ್ರಿ?
ಇಲ್ಲ ಸರ್, ಹಂಗೇನಿಲ್ಲ ಸರ್.
ಏ ಬಿಡ್ರಿ, ಸುಮ್ಮನೆ ಸುಳ್ಳು
ಸರ್.
ದುರ್ದೈವ, ನೂರ ಅಷ್ಟು ನೂರ ಅರವತ್ತು ಸ್ಕೂಲ್ಗಳಲ್ಲಿ ನೀವು ಹಿಂದೆ ಬಿದ್ದು ಡಿ ಸಿ ಅವ್ರಿಗೆ, ಎ ಸಿ ಅವ್ರಿಗೆ ಬಿಟ್ಟು, ಮಂತ್ರಿಗಳಿಗೆ ಹೇಳ್ಬಿಟ್ಟು, ನಮ್ಗಳಿಗೆ ಹೇಳ್ಬಿಟ್ಟು ಸಮಸ್ಯೆ ಇದೆ ಪರಿಹಾರ ಅವ್ರು ಮಾಡ್ಬೇಕಂತ ಜವಾಬ್ದಾರಿಯಿಂದ ಅಲ್ವಾ?
ಓದ್ಸೋದು ಓದ್ಸೋದು ಅಷ್ಟೇ ಅವ್ರ ಜವಾಬ್ದಾರಿ.
ಈ ಮಕ್ಕಳನ್ನ ಕ್ಲಾಸ್ ನಡ್ಸೋಕ್ಕೆ ನಾವು ಸೋರ್ತಾ ಇರೋದು ಹೇಳಿದ್ರೆ
ಇದು ಮಾಡಿದೆ ಸರ್.
ಇಲ್ಲ ಸರ್, ದಿನನಿತ್ಯ ಸರ್ ಈಗ ಎಷ್ಟೋ ನಾವು ಹೇಳ್ತೀವಿ ಏನೇನೋ ಪತ್ರಿಕೆಗಳಲ್ಲಿ ಮತ್ತೆ ಸೋರ್ತದೆ, ಮತ್ತೆ ಈ ಥರ ಪ್ರಾಬ್ಲಮ್ಗಳು ಪದೇ ಪದೇ ನಮಗೆ ಮಾಧ್ಯಮದ ಮುಖಾಂತರನೂ ಗೊತ್ತಾಗ್ತದೆ ಸರ್.
ನಿಜವಾಗ್ಲೂ ಮೋಸ್ಟ್ ಅನ್ಫಾರ್ಚುನೇಟ್. ಅದು ಹೇಳ್ಸ್ಕೊಂಡು ಮಾಡಬೇಕಾ ಇಲ್ಲ ಸ್ವತಃ ಮಾಡಬೇಕಾ ಹೇಳಿ?
ಇದು ಸ್ವಲ್ಪ ಆದ್ಯತೆ ಮೇಲೆ see you take it very seriously. ಈ ಟೈಮಲ್ಲಿ ಇದು ಇಂಪಾರ್ಟೆಂಟ್ ಇದೆ. ಈಗ
ಅದಕ್ಕೆ ಎಲ್ಲ ಪ್ರೈವೇಟ್ ಸ್ಕೂಲ್ಸ್ ಹೋಗೋದು ಈ ಸ್ಥಿತಿ. ನೀರು ಸೋರ್ತಾ ಇರೋ ಮಕ್ಕಳಿಗೆ ಎಲ್ಲಿ ಕೂರ್ಸಾಗತ್ತೆ ಹೇಳಿ? ಅಲ್ಲಿ ನಮ್ಮ ನಿಮ್ಮ ಜವಾಬ್ದಾರಿ ಅಲ್ವಾ? ಇಲ್ಲಿ ಭಾವನೆಗಳ ಅವಕಾಶ ಇಲ್ಲ, ನಮ್ಮ ಕರ್ತವ್ಯಗಳನ್ನ ನಾವು ಮಾಡಬೇಕು. ಆವಾಗಲೇ ಜನ ಅದನ್ನು ಒಪ್ಪುತ್ತಾರೆ.
ಇಲ್ಲಪ್ಪ, highest government spending highest on your department. ಇನ್ನು are you aware of that? Highest establishment ಇರೋದು ಎಜುಕೇಷನ್ ಡಿಪಾರ್ಟ್ಮೆಂಟ್ಲಿ. ಎಷ್ಟು ಖರ್ಚು ಮಾಡ್ತಾ ಇದೆ ಗೊತ್ತಾ? ಮೊಟ್ಟೆ, ಹಾಲು, ಶೂ, ಸಾಕ್ಸ್ ಎಲ್ಲ, ಸ್ಕೂಲ್ ಯೂನಿಫಾರ್ಮ್ ಎಲ್ಲ ಫ್ರೀ. ಇದೆಲ್ಲ ಕೊಟ್ಟುಬಿಟ್ಟು ಸೋರುವ ಕೊಠಡಿನಲ್ಲಿ ನಾವು ಕೂರಿಸಿ ಪಾಠ ಮಾಡಿಸ್ತೀವಿ ಅಂದ್ರೆ ಹೆಂಗರಿ? ಫಸ್ಟು ಪ್ರಿಯಾರಿಟಿ ಮೇಲೆ ಕೊಡಿ. ಅದನ್ನು ಸಿ ಒ ಅವ್ರಿಗೆ ಆಲ್ರೆಡಿ ಕೊಟ್ಟು ಹೇಳಿದೀವಿ. ಯಾವ ಅನುದಾನದಲ್ಲಿ ನಿಮ್ಮದೇ ಅನುದಾನ ಇದೆ, state sector, Z P sector ಎಲ್ಲದರಲ್ಲೂ ದುಡ್ಡಿದೆ. ಕೊಠಡಿಗಳ ರಿಪೇರ್ ಸಿ ಎಸ್ ಆರ್ ಅನ್ನು ನಾವು ಮಾಡ್ತಾ ಇದ್ದೀವಿ. ಯಾವುದರಲ್ಲಿ ನಿಮಗೆ ಬೇಕು ಕರೆಕ್ಟ್ ಇನ್ಫಾರ್ಮೇಷನ್ ನನಗೆ ಕೊಡಿ, ಮಾಡೋದು ನಮ್ಮ ಜವಾಬ್ದಾರಿ ಇದೆ.
ಡಿ ಸಿ ಅವರೇ, ನೀವು ಪ್ರಿಯಾರಿಟಿಯಲ್ಲಿ ಯಾರು ತೊಗೊಂಡು ಆ್ಯಕ್ಷನ್ ತೊಗೋಬೇಕು ನೀವು. ಯಾರು ನೀವು ಕೊಂಡಿಂದ ಆ್ಯಕ್ಷನ್ ತೊಗೊಳ್ಳಿ, ಅವ್ರಿಗೆ ಬರುತ್ತೆ, ಬುದ್ಧಿ ಬರುತ್ತೆ.
ಅದೇ ಸರ್, ಈಗ already sure sir,
ಅವಾಗ ಮಕ್ಕಳಿಗೆ ಕೂತ್ಕೊಳ್ಳೋಕ್ಕೆ ಇಲ್ಲಿ ಸೋರುತ್ತೆ ಅಂತ ಹೇಳಿದ್ರೆ ಏನು what what government is give going to do? Action ತೊಗೊಳ್ಳಿ ಬಂದ ಮೇಲೆ ಅವ್ರಿಗೆ ಅರ್ಥ ಆಗುತ್ತೆ. ಇಲ್ಲಾಂದ್ರೆ ಅವ್ರನ್ನೆಲ್ಲ ಕೂರಿಸಿ ಅಲ್ಲಿ ಮಳೆ ರೂಮಲ್ಲಿ ಟೀಚರ್ಗಳನ್ನ ಮತ್ತು ಇವರ ಸ್ಟಾಫ್ಗಳನ್ನ.
I will take it seriously sir.
ಈಗ.